ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ತಮ್ಮೆಲ್ಲರಿಗೂ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವೀಕ್ಷಕರೇ, ತಮಗೆಲ್ಲರಿಗೂ ಗೊತ್ತಿದೆ, ರೈತ ನಮ್ಮ ದೇಶದ ಬೆನ್ನೆಲುಬು, ಹಾಗೆ ನಮ್ಮೆಲ್ಲರ ಅನ್ನದಾತ ಅಂತ. ರೈತ ಅನ್ನೋ ವೃತ್ತಿ ಇಲ್ಲದೇ ಇದ್ದಿದ್ರೆ, ಆ ರೈತ ಇಲ್ಲದೇ ಇದ್ದಿದ್ರೆ ನಿಜಕ್ಕೂ ಇವತ್ತೆಲ್ಲ ನಾವು ಇಷ್ಟೊಂದು ಶಕ್ತಿ ಚೈತನ್ಯ ತುಂಬಿಕೊಂಡು ಎಲ್ಲರೂ ಏನೋ ಒಂದು ಸಾಧನೆಯತ್ತ ಏನು ಸಾಕ್ತಾ ಇದ್ದೀವಿ, ಇದು ಖಂಡಿತ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಪ್ರತಿಯೊಂದು ಜೀವದ ಜೀವಾಳ ಶಕ್ತಿ ಅನ್ನ, ಅಂದರೆ ಆಹಾರ ಅಂತ ಆಹಾರನ ಒದಗಿಸಿ ಕೊಡ್ತಾ ಇರೋವಂಥದ್ದು ನಮ್ಮ ದೇಶದ ಬೆನ್ನೆಲುಬಾಗಿರುವಂತಹ ರೈತ ಅಂತ. ರೈತನಿಗೆ ಕೃತಜ್ಞತೆ ಸಲ್ಲಿಸುವಂತಹ ಹಾಗೆ ಗೌರವವನ್ನು ಸಮರ್ಪಣೆ ಮಾಡುವಂತಹ ಕಾರ್ಯಕ್ರಮ ರೈತ ಮಿತ್ರ ಕಾರ್ಯಕ್ರಮ. ಶ್ರೀ ಬಸವ ಟಿವಿಯ ವತಿಯಿಂದ ಆ ರೈತನಿಗೆ ಒಂದು ಗೌರವ ಹಾಗೂ ಕೃತಜ್ಞತೆಯನ್ನು ಸಮರ್ಪಿಸೋಣ. ಈ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ರೈತರಿಗೆ, ಕೃಷಿಕರಿಗೆ, ಈಗ ಕೃಷಿ ಜೀವನದಲ್ಲಿ ತೊಡಗಿಸಿಕೊಂಡವರಿಗೆ ಏನೆಲ್ಲ ಮಾಹಿತಿಗಳು ಬೇಕಾಗುತ್ತೆ, ಆ ಎಲ್ಲ ಮಾಹಿತಿಗಳನ್ನು ಶ್ರೀ ಬಸವ ಟಿವಿ ರೈತ ಮಿತ್ರ ಕಾರ್ಯಕ್ರಮದಿಂದ ಜನಸಾಮಾನ್ಯರಿಗೆ ತಲುಪಿಸ್ತಾ ಇದೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಯಾವ ಮಾದರಿ ರೈತ ನಮ್ಮೆದುರು ಬಂದಿದ್ದಾರೆ, ಯಾವ ಬೆಳೆಯ ಬಗ್ಗೆ ಅವರು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾದರಿ ರೈತನನ್ನು ಸ್ವಾಗತ ಮಾಡೋಣ. ಸರ್ ನಮಸ್ತೆ ಸರ್, ನಿಮಗೆ ಶ್ರೀ ಬಸವ ಟಿವಿಯ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಸರ್, ಈ ಉರಿ ಹಾಕೋದು ಅಂತ ಹೇಳಿದ್ರಲ್ಲ, ಯಾವ ಉರುವಲನ್ನ ಬಳಸ್ತೀರಾ? ಅಂದರೆ ಮಾಮೂಲಿ ಸೌದೆಗಳ ಅಥವಾ ಹೇಗೆ?
ಸೌದೆ ಆದರೂ ಸರಿ, ಇದು ಕಾಫಿ ಬೂಸಾನಾದರೂ ಸರಿ,
ಹಾಂ ಹ್ಞೂ ಹಾಂ ಹಾಂ ಅಂದರೆ ಕಾಫಿ ಬೆಳೆದು ಏನು?
ಬೆಳೆ ಬೂಸ ಇರುತ್ತಲ್ಲ ಅದನ್ನು ಬೇಯಿಸ್ತಾರೆ, ಸೌದೆನೂ ಬೇಯಿಸ್ತೀವಿ.
ಹಾಂ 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 ಹ್ಞೂ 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 ಈ ಸೌದೆನಲ್ಲಿ ಬೇಯಿಸಿದಾಗ ಹೊಗೆ?
ಅದು ಹೊಗೆ ಬರಲ್ಲ. ಅದು ಹೆಂಗೆ ಅದು ಗೊತ್ತಾ, ಈಗ ನಾವು ಈ ಕಡೆಯಿಂದ ಉರಿ ಹಾಕ್ತೀವಿ, ಈಗ ತಗಡಲ್ಲಿ ಪೈಪಲ್ಲಿ ರೌಂಡ್ ಟೈಪ್ ಮಾಡ್ಕೊಂಡಿರ್ತಾರೆ, 4 ರೌಂಡ್ ಬಾಕ್ಸ್ ಟೈಪ್ ಬರುತ್ತೆ.
ಹ್ಞೂ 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 ಹ್ಞೂ
ಮೂಲೆ ಈಗ ಮೂಲೆಗೆ ಹಾಕಿ ಹಿಂಗೆ ಹಿಂಗೆ ಒಂದು ಲೆಂತು ಹಿಂಗೆ ಒಂದು ಲೆಂತು ಕೊಟ್ಟಿರ್ತಾರೆ.
ಹ್ಞೂ
ಹಿಂಗೆ ಬಳಸ್ಕೊಂಡು ಹೋಗಿದ್ದು ಬಂದು ಮೇಲ್ಗಡೆ ಒಂದು ಹವಾ ಒಂದು ಕಿಟಕಿ ಕೊಟ್ಟಿರ್ತಾರೆ, ಏರ್ ಪೈಪ.
ಹ್ಞೂ ಹ್ಞೂ ಹೊಗೆ ಅಲ್ಲೇ ಹೋಗುತ್ತೆ.
ಆ ಏರಲ್ಲಿ ಬರೀ ಹೋಯ್ತದೆ ಹವಾ ಎಲ್ಲ, ಹೊಗೆ
ಮತ್ತು ನಾವೇನು ತಂಬಾಕು ಬೇಯಿಸೋಕೆ ಇಟ್ಟಿದ್ವಿ ಅದಕ್ಕೇನು ಹಾನಿ ಆಗೋದಿಲ್ಲ.
ಹಾನಿ ಆಗಲ್ಲ. ಅಲ್ಲಿ ಏನು ಆ ಪೈಪಲ್ಲಿ ಏನು ಡ್ಯಾಮೇಜ್ ಇರಬಾರ್ದು ಒಂದು ಸ್ವಲ್ಪನೂ.
ಹಾಂ ಹ್ಞೂ ಹ್ಞೂ ಹ್ಞೂ
ಪೂರೆಲ್ಲ ಬಾಕ್ಸ್ ಟೈಪಲ್ಲೇ ಅದರೊಳಗೆ ಬರೀ ಪೈಪ್ ಬರೀ ಹೀಟಲ್ಲೇ ಕಾದು ಹವಾ ಮೇಕ್ ಹೋಗುತ್ತೆ, ಆ ಹೀಟಲ್ಲೇ ಅದು ಬೇಯ್ತಾ ಇರ್ತದೆ.
ಹ್ಞೂ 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 ಅಂದರೆ ನಾವೇನು ಜೋಡಿಸಿರ್ತೀವಿ, ಆ ತಂಬಾಕು ಎಲೆಗಳನ್ನ ಏನು ಜೋಡಿಸಿರ್ತೀವಿ ಅದಕ್ಕೆ ನೇರವಾಗಿ ಉರಿ ತಾಗ್ತಾ ಇರೋದಿಲ್ಲ.
ಉರಿತಾಗಲ್ಲ, ಉರಿ ತಾಗಿರೋದು ಇರಲ್ಲ.
ಹಾಂ, ಆ ಸ್ಟ್ಯಾಂಡ್ ಏನು ಮಾಡಿರ್ತೀರಾ ಆ ಸ್ಟ್ಯಾಂಡಿಗೆ ಉರಿ ತಾಗ್ತಾ ಇರುತ್ತೆ.
ಈಗ ಉರಿ ನಾವು ಪೈಪ್ ಜೋಡಿಸಿದ್ದಕ್ಕೂ ಆ ಪೋಲ್ಸ್ಗೂ 5 ಅಡಿ ಅಂತರ ಇರುತ್ತೆ, 5 ಅಡಿ ಅಂತರ ಇರುತ್ತೆ,
ಹ್ಞೂ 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 ತಳಭಾಗದಲ್ಲಿ ಉರಿ ಇದ್ದರೆ 5 ಅಡಿ ಎತ್ತರದಲ್ಲಿ ನೀವು ಜೋಡಿಸಿರುವಂಥ ಪೋಲ್ಸ್ ಇರುತ್ತೆ, ಅದ್ರ ಮೇಲೆ ಸೊಪ್ಪುಗಳು ಜೋಡಣೆ ಆಗಿರುತ್ತೆ.
ಅಂತರ ಇರುತ್ತೆ, ಸೊಪ್ಪು ಅಂತರ ಇರುತ್ತೆ, ಜೋಡಿಸಿದ್ರೆ ಪೋಲ್ಸ್ ಇರುತ್ತೆ. ಹ್ಞೂ
ಸೊ ಇಲ್ಲಿ ಆ ಶಾಖ ಅಷ್ಟೇ ತಗುಲ್ತಾ ಇರುತ್ತೆ ಹೊರತು ನೇರವಾಗಿ ಉರಿ ತಾಗ್ತಾ ಇರೋದಿಲ್ಲ.
ಹ್ಞೂ ನೇರವಾಗಿ ಉರಿತಾಗಲ್ಲ.
ಇಡ್ಲಿ ಯಾವ ಥರ ಬೇಯುತ್ತೆ ನೀರಿನ ಹವೆಯಲ್ಲಿ, ಅದೇ ಥರ ಇದು ಬರೀ ಅದ್ರ ಹವೆಗೆ ಪೇಪರ್ ಆರ್ತಾ ಹೋಗ್ತದೆ,
ಹಾಂ ಹಾಂ ಹೌದು. ಹಾಂ. ಹ್ಮ್. ಹ್ಮ್ ಹ್ಮ್. ಹ್ಮ್. ಕೆಳಗಡೆ ಆ ಬೆಂಕಿ ಶಾಖ, ಆ ಶಾಖದಿಂದ ಬಂದಂಥ ಹವೆನಲ್ಲಿ ಅದು ಬೇಯ್ತಾ ಹೋಗುತ್ತೆ.
ಬೇಯ್ತಾ ಇರ್ತದೆ.
ಅದನ್ನ ಎಷ್ಟೊತ್ತುವರೆಗೂ ಹಾಗೆ ಮಾಡ್ತೀರಾ ಸರ್ ಬೇಯಿಸೋದು?
ಅದು ಈಗ 24 ಗಂಟೆ ಹಣ್ಣು ಅಂತ ಅದು. ಈಗ ಮುರ್ಕ ಬಂದು 24 ಗಂಟೆ ಹಣ್ಣಿಗೆ ಅಂತ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಒಂದು ಹಸಿರು ಇರುತ್ತೆ, ಒಂದು ಸ್ವಲ್ಪ ಇರುತ್ತೆ, ಎಲ್ಲ ಫುಲ್ಲು ಹಳದಿ ಕಲರ್ ಆಗುತ್ತೆ. ಹಣ್ಣು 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 ಎಲೆ ಎಲ್ಲ ಒಳಗಡೆ ಹಣ್ಣಾಗೋದಾಗ ಹಳದಿ ಕಲರ್ ಬರುತ್ತೆ.
ಆ ಎಲೆ. ಆ ಎಲೆ. ಹಾಂ. ಹ್ಮ್ ಹ್ಮ್. ಹ್ಮ್.
ಆಮೇಲೆ 48 ಗಂಟೆ ಕಾಲ ಅಂತ ನಾವು ಉರಿ ಹಾಕ್ತೀವಿ, ರೇಜಿಂಗ್ ಅಂತ.
ಹ್ಮ್ ಹ್ಮ್. ಓ, ಅದು 48 ಗಂಟೆಗಳ ಕಾಲನೂ ಅಲ್ಲಿ ಉರಿ ಇರಲೇಬೇಕು.
ಆಗ ಕಿಟಕಿ ಉರಿತಾ ಇರಬೇಕು, ಅದು ಉರಿ ಹೋಗಂಗಿಲ್ಲ ಆ ಥರ.
ಹಾಂ ಹಾಂ ಹಾಂ. ಒಂದು ಸಲ ನೀವು ಆ ಮನೆಗೆ ಉರಿ ಹಾಕ್ತಾ ಇದ್ದೀರಾ ಅಂದ್ರೆ ಎಷ್ಟು ಉರುವಲು ಬೇಕಾಗುತ್ತೆ ಸರ್?
ಉರುವಲೆ ಅಂದರೆ ಹೆಚ್ಚು ಕಡಿಮೆ ನಾವು ಒಂದು ಟ್ಯಾಕ್ಟರ್ ಸೌದೆ ಅಂತ ತತ್ತೀವಿ, ಅದೇ ಸೌದೆ ಕಟ್ ಮಾಡ್ಸ್ಕೊಂಡು ತತ್ತೀವಲ್ಲ, ಒಂದು ಟ್ಯಾಕ್ಟರ್ ಸೌದೆ 2 ಮನೆಗೆ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಹೆಚ್ಚು ಕಡಿಮೆ ಎತ್ತಿನ ಗಾಡೀಲಿ ಒಂದು 3 ಗಾಡಿ 4 ಗಾಡಿ ಸೌದೆ ತಗತ್ತೆ.
ಸೌದೆ ಬೇಕಾಗುತ್ತೆ. ಒಂದ್ಸಲ ನಾವು
ಆ ಮನೆ ಫುಲ್ ಡೌನ್ ಮಾಡ್ತೀನಿ ಅಂದರೆ ಡೌನ್ ಮಾಡಿ
ಹಾಂ ಹಾಂ, ಆ ಮನೆಯಲ್ಲಿ ನಾವು ಒಂದ್ಸಲ ನಾವು ಅದನ್ನು ಜೋಡಿಸಿದೀವಿ ಅಂದರೆ, ಎಲೆಗಳನ್ನ ಬೇಯಿಸ್ಲಿಕ್ಕೆ ಜೋಡಿಸಿದೀವಿ ಅಂದರೆ 3 ಗಾಡಿಯಷ್ಟು ಸೌದೆಗಳು ಬೇಕಾಗತ್ತೆ.
3 ಗಾಡಿ 4 ಗಾಡಿ ಹಾಂ ಬೇಕಾಗುತ್ತೆ.
ಹ್ಮ್ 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 ಹ್ಮ್. ಅದು ಉರಿ ಹಾಕೋದಕ್ಕೆ ಯಾವ ಒಂದು ವಿಧಾನನ ಅನುಸರಿಸ್ತೀರಾ ಸರ್? ಅದು 48 ಗಂಟೆಗಳ ಕಾಲ ಉರಿತಾನೇ ಇರಬೇಕು ಅಂದರೆ?
ಆದರೆ ಒಲೆ ಅದು ಒಂಥರ ITC ಒಲೆ ಟೈಪ್ ಮಾಡಿದ್ದಾರೆ. ಅದು ಒಳಗಡೆ ಈ ಥರ ಹಿಂಗೆ ಬಾಗಿಸ್ದಂಗೆ ಇರುತ್ತೆ, ಒಳಗಡೆ ಈ ಥರ ಗೂಡೆ ಈ ಥರ ಮಾಡಿರ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ನಾವಿಲ್ಲಿ ಡೋರ್ ತೆಗೆದುಬಿಟ್ರೆ ಇಷ್ಟು ಈ ಸೈಜು ಸೌದೆ ಅದರೊಳಗೆ ಹಾಕಿದ್ರೆ ದಪ್ಪ ದಪ್ಪ ಸೌದೆ, ಅದು ಸಣ್ಣಗೆ ಒಡೆಯಂಗಿಲ್ಲ ಅದಕ್ಕೇನು.
ಸೌದೆಗಳನ್ನ ಹಾಂ ಹಾಂ ಹಾಂ.
ಈ ಸೈಜ್ ದಪ್ಪ ದಪ್ಪ ಸೌದೆನೇ ಹಾಕಿದ್ರೆ ಒಂದು 2 3 ಹಿಂಗೆ ಕೂರಿಸ್ಬಿಟ್ರೆ ಆರಾಮಾಗಿ ಒಂದೊಂದು ಗಂಟೆ 1.5 ಗಂಟೆ ಮುರಿತದೆ ಸೌದೆ ಆದರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಉರಿತಾ ಇರುತ್ತೆ. ಹ್ಮ್ ಹ್ಮ್.
ಈ ಬೂಸ ಆದರೆ ಅರ್ಧ ಗಂಟೆಗೆ ಒಂದು ಸರಿ ಸುರಿತಾ ಇರಬೇಕು, ಇಲ್ಲ
ಹ್ಮ್. ಹಾಕ್ತಾನೇ ಇರಬೇಕು. ಅಂದರೆ ನೀವು ಉರಿ ಕೊಟ್ಟಿದ್ದೀರಾ ಅಂದರೆ ಅಲ್ಲಿ ಯಾರಾದರೂ ಒಬ್ಬರು ಇರಲೇಬೇಕಾಗತ್ತೆ.
ಇರಬೇಕು, ಬೇರೆಲ್ಲ ಹತ್ರ ಇರಬೇಕು.
48 ಗಂಟೆಗಳ ಕಾಲ ಅದನ್ನು ಗಮನ ಇಟ್ಟು ನೋಡ್ಕೋತಾನೇ ಇರಬೇಕು.
ಹ್ಞೂ ಹ್ಞೂ ರೇಜಿಂಗ್ ಹೋಗ್ತಾ ಇರಬೇಕು.
ಅಡಿಕೆ ಕೋಲು ಏನಿದೆ ಆ ಕೋಲಿಗೆ ಕಟ್ಟಿದಾಗ ಎಲೆ ಅಗಲ ಇರುತ್ತೆ, ಅಂದರೆ ಹರಡ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ನೀವೀಗ ಅದನ್ನು ಬೇಯಿಸಿ ಆದಮೇಲೆ ಒಂದು ಹದ ಕೊಟ್ಟು ಆದಮೇಲೆ, ಶಾಖದ ಮತ್ತು ಹವೆ ಆದ ಹದ ಕೊಟ್ಟಾದಮೇಲೆ ಆ ಎಲೆ ಎಲ್ಲ ಮುದುರಿರುತ್ತಾ ಅಥವಾ ಹಾಗೆ ಇರುತ್ತಾ ಹೇಗೆ ಸರ್?
ಹ್ಞೂ ಇಲ್ಲ ಇಲ್ಲ, ಎಲ್ಲೆಲ್ಲ ಮುದುರ್ತದೆ. ಹ್ಞೂ ಚಿಕ್ಕದಾಗಿ ಹಾಗೆ ಎಲ್ಲ ಚಿಕ್ಕದಾಗುತ್ತೆ, ಅಗಲ ಇರುತ್ತಲ್ಲ ಎಲ್ಲ ನೀರು ಅಂಶ ಎಲ್ಲ ಸೀದೋದ್ಮೇಲೆ ಚಿಕ್ಕದಾಗಿ ಸ್ವಚ್ಛವಾಗಿ ಇರೋದು.
ಮುದುರ್ಕೊಂಡಿರುತ್ತೆ. ಹ್ಮ್. ಹ್ಮ್. ಹಾಂ ಹಾಂ. ಎಲ್ಲ ಮುದುರ್ಕೊಂಡಿರುತ್ತೆ. ಅದನ್ನು ನೀವು ಸುತ್ತಿ ಸುತ್ತಿ ಒಂದು ಕಡೆ ಇಡ್ತೀರಾ?
ಹ್ಞೂ ಬಿಚ್ಚಿ ಕಂತೆ ಕಟ್ಟಿ ಒಂದು ಜಾಕೆಟ್ ಸೀಪೆ ಜಾಗಕ್ಕೆ ಕ್ಲೀನ್ ಟಾರ್ಪಲ್ ಹಾಕಿ ಶೀತ ಇರಬಾರ್ದು ಅದಕ್ಕೆ.
ಹ್ಮ್. ಹ್ಮ್. ಶೀತ ಆಗ್ದಾಗೆ.
ಶೀತ ಆಗ್ಬಿಟ್ರೆ ಮೆತ್ಕಾಗಿ ಕೋಲ್ಡಾಗಿ ಹೋಗ್ಬಿಡ್ತದೆ.
ಹಾಂ. ಹಾಂ ಹಾಂ ಹಾಂ.
ಅದನ್ನು ಒಂದಕ್ಕೆ ಕ್ಲೀನಾಗಿ ಒಟ್ಟಿ ಮುಚ್ಚುತ್ತೀವಿ. ಆಮೇಲೆ ಗ್ರೇಡ್ ಅಂತ ಬರ್ತದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಫಸ್ಟು, ಸೆಕೆಂಡು, 3, 4, 5 ಅಂತ ಗ್ರೇಡ್ ಬರುತ್ತೆ.
ಹ್ಮ್ ಹ್ಮ್.
ಆಗ ಅದು ಆಯಿಸ್ತೀವಿ ಗ್ರೇಡ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಅದು ಆ ರೀತಿ ಮಾಡೋದು ಯಾಕೆ ಸರ್? ಆ ಗ್ರೇಡ್ ಮಾಡೋದ್ರಿಂದ ಏನು ಪ್ರಯೋಜನ?
ಗ್ರೇಡು ಅಂದರೆ ಅದು ಫಸ್ಟ್ನೇ ಕ್ವಾಲಿಟಿಗೆ ಈ ರೈಟು, ಎರಡನೇ ಕ್ವಾಲಿಟಿಗೆ ಈ ರೈಟು, ಮೂರನೇ ಕ್ವಾಲಿಟಿಗೆ ಈ ರೈಟು ಅಂತ ಇರುತ್ತೆ ಅಲ್ಲಿ ಮಾರ್ಕೆಟ್.
ಹ್ಮ್. ಆ ಕ್ವಾಲಿಟಿ ಕಂಡಿಡ್ಕೊಳ್ಳೋದು ಹೇಗೆ ಸರ್?
ಕಂಡಿಡ್ಕೊಳ್ಳೋದಂದ್ರೆ ನಮಗೆ ಗೊತ್ತಾಗುತ್ತೆ ಅದರಲ್ಲಿ.
ಹ್ಮ್.
ಈಗ ಫಸ್ಟ್ನೇ ಸೊಪ್ಪು ಅಂದರೆ ಸ್ವಲ್ಪ ಸಣ್ಣ ಸಣ್ಣ ಚುಕ್ಕಿಯಾಗಿ ಅದು ಸ್ಮೂತಾಗಿ, ಅದು ಗರ್ಲಾಗಿರೋಕ್ಕಿಲ್ಲ, ಅದು ಆ ಥರ ಸ್ಮೂತಾಗಿರುತ್ತೆ ಫಸ್ಟ್ನೇದು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಎರಡನೇದು ಒಂದು ಸ್ವಲ್ಪ ಚಿಕ್ಕಿ ದಪ್ಪ ದಪ್ಪ ದಪ್ಪಾಗಿ ಸ್ವಲ್ಪ ಮುರ ಮುರ ಅಂತ ನಾಲ್ಕನೇದು ಆ ಥರ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ಹಸಿರು ಅನ್ನೋದು ಒಂದು ಸ್ವಲ್ಪ ಗ್ರೀನ್ ಹಸಿರು ಟೈಪ್ ಕಾಣಿಸೋದು, ಆ ಎಲೆ ಮೇಲೆ ದಾರ ದಾರದಲ್ಲಿ ಗ್ರೀನ್ ಹಸಿರು ಕಾಣಿಸ್ತದೆ.
ಹ್ಮ್.
ಇನ್ನು ತರಗು ಅನ್ನೋದು ಕಪ್ಪಾಗಿರುತ್ತೆ, ಕೆಂಪು ತರಗು ಅನ್ನೋದು ಸ್ವಲ್ಪ ಕೆಂಪು ತರಗು ಟೈಪ್ ಇರೋದು, ಆವಾಗ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. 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 ಆ ಎಲ್ಲ ವಿಧಗಳಿಗೂ ಮಾರುಕಟ್ಟೆ ಇದೆ.
ಮಾರ್ಕೆಟ್ ಇರುತ್ತೆ.
ಒಂದು ಒಂದೊಂದಕ್ಕೂ ಒಂದೊಂದು ಬೆಲೆ ಇಟ್ಟು ಮಾರುಕಟ್ಟೆ, ಯಾವುದು ಅಲ್ಲಿ ವೇಸ್ಟ್ ಆಗೋದೇನಿಲ್ಲ.
ಒಂದೊಂದು ವೇಸ್ಟ್ ಆಗೋದೇನಿಲ್ಲ.
ಆ ಎಲ್ಲ ಒಂದು ಹಂತದಲ್ಲೂ ನೀವೇನು ವಿಭಾಗ ಮಾಡಿರ್ತೀರಾ, ಆ ಎಲ್ಲದಕ್ಕೂ ಅದರದ್ದೇ ಆದ ಬೆಲೆನಲ್ಲಿ ಮಾರುಕಟ್ಟೆ ಸಿಗುತ್ತೆ.
ಸಿಕ್ಕುತ್ತೆ.
ಈಗ ನೀವು ಬೆಳೀತಾ ಇರುವಂತ ಈ ತಂಬಾಕು ಏನಿದೆ, ಸಿಗರೇಟು, ಬೀಡಿ, ಇದು ಮತ್ತೆ ಈ ಗುಟ್ಕಾ ತಯಾರಿಕೆ, ಇದಕ್ಕೆಲ್ಲ ಹೋಗುತ್ತಾ ಇದು ಹೇಗೆ ಸರ್?
ಸಿಗರೇಟು, ಇದು ಸಿಗರೇಟು, ಗುಟ್ಕಾ ಇದಕ್ಕೆ ಹೋಗುತ್ತೆ, ಬೀಡಿ ಇದಕ್ಕೆ ಹೋಗುತ್ತೆ. ಇದು ಅದು ತಿನ್ನೋ ಹೊಗೆ ಸೊಪ್ಪು ಅವರು ಬೇರೆ ಬೆಳೀತಾರೆ, ಅದು ಬೇರೆ. ಅದು ಹೊಗೆ ಹುಡಿ ಹಾಕೋದು ಅದೇ ಬೇರೆ.
ಆ ಗಿಡವೇ ಬೇರೆ. ಈ ಗಿಡವೇ ಬೇರೆ.
ಅದು ನರಳ ಒಣಸೋದು.
ಅಂದ್ರೆ ಗಿಡನೇ ಬೇರೆ, ಅದು
ಆ ಗಿಡನೇ ಬೇರೆ. ಅದು ಬಿಸಿಲಲ್ಲಿ ಒಣಗಿಸೋದು. ಅದು ಇದು ನಮ್ದು ಬೆಂಕಿಯಲ್ಲಿ ಒಣಗಿಸಿ, ಅದು ಬಿಸಿಲಲ್ಲಿ ಒಣಗಿಸ್ತಾರೆ.
ಮತ್ತೆ ಸರ್, ನೀವು ಕೊಯ್ಲು ಮಾಡೋ ಅಂತ ಹಂತಕ್ಕೆ ಬಂದಾಗ ತಳಭಾಗದಲ್ಲಿ ಹಳದಿ ಬಣ್ಣಕ್ಕೆ ತಿರುಗಿರುವಂತ ಎಲೆನ ನಾವು ಕೊಯ್ಲು ಮಾಡ್ತೀವಿ ಅಂತ ಹೇಳಿದ್ರಿ. ಈಗ ಒಂದು ಗಿಡ ತಗೊಂಡ್ರೆ 18ರಿಂದ ಒಂದು 20ವರೆಗೂ ಎಲೆ ಇರುತ್ತೆ ಅಂತ ಹೇಳಿದ್ರಿ. ಒಂದು ಗಿಡದಲ್ಲಿ ನಾವು ಒಂದ್ಸಲ ಕಟಾವು ಮಾಡುವಾಗ 2ರಿಂದ 3 ಅಷ್ಟೇನ ಕಟಾವು ಮಾಡ್ಲಿಕ್ಕೆ ಇನ್ ಬಾಕಿದೆಲ್ಲ ಹಾಗೆ
ಅಷ್ಟೇ ಕಟಾವು ಮಾಡೋಕ್ಕಾಗೋದು. ಬೇಕಿದೆಲ್ಲ ಹಾಗೆ ಇರುತ್ತೆ. ಆಗ ಇದು ಇವಾಗ ಈ ಮನೆ ಮುರಿದು ಕಟಾವು, ಈ ಮನೆ ಡೌನ್ ಆಯ್ತು ಅಂದ್ರೆ ನೆಕ್ಸ್ಟ್ ಇನ್ನೊಂದು ಮನೆ ಮುರಿತೀವಲ್ಲ, ಎರಡನೇ ಮನೆಗೆ ಮುರಿತೀವಲ್ಲ, ಆಗ ಮತ್ತೆ 3 ಎಲೆ 2 ಎಲೆ ಎತ್ಕೊತೀವಿ.
ಈ ಎಲೆ ಕಟಾವು ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನ ಎರಡನೇ ಸ್ಟೆಪ್ ಅಲ್ಲಿ ಯಾವ ಎಲೆಗಳಿರುತ್ತೆ ಅದು ಹಳದಿ ಬಣ್ಣಕ್ಕೆ ಬಂದ್ಮೇಲೆ ಅದನ್ನ ಕಟಾವು ಮಾಡ್ತೀರಾ.
ಅದೇ ತರ ಹೋಯ್ತೀವಿ.
ಅದು ಎಷ್ಟು ಸಮಯ ಅವಕಾಶ ತಗೊಳುತ್ತೆ ಸರ್ ಈ ಒಂದು
ಸ್ಟಾರ್ಟಿಂಗ್ ಮೊದಲನೇ ಅಂತ ಕೈ ಹಾಕಿದ ಅಲ್ಲಿಗೆ ಹೆಚ್ಚಿ ಹೇಳ್ಬೇಕು ಅಂದ್ರೆ ಒಂದು 2 ತಿಂಗಳಾಗುತ್ತೆ ಮೇಡಮ್. ಅದು
ಈಗ ಒಂದ್ಸಲ ಕಟಾವು ಮಾಡಿದೀರಾ ಅಂದ್ರೆ ಇನ್ನ
ನೆಕ್ಸ್ಟ್ ಎಲೆ ಕಟ್ ಮಾಡಕ್ಕೆ ಒಂದು 8 ದಿನ ತಗೋತದೆ. ಈಗ ಫಸ್ಟ್ನೇದ 8 ದಿನ ನಾವು ಫುಲ್ ಕಟಾವು ಕ್ಲೋಸ್ ಮಾಡ್ಬೇಕು ಅಂದ್ರೆ 2 ತಿಂಗಳು ಬೇಕು.
2 ತಿಂಗಳು. ಸೊ 8-8 ದಿನಗಳ ಅಂತರದಲ್ಲಿ ನೀವು ಎಲೆಗಳನ್ನ ಕೊಯ್ತಾ ಕೊಯ್ತಾ
ಕೊಯ್ತಾ ಮೇಕ್ ಕೊಯ್ತೀವಿ.
ಮತ್ತದು 2 ತಿಂಗಳಲ್ಲಿ ಆ ಸಂಪೂರ್ಣ ಎಲೆಗಳು ಕಟಾವಾಗುತ್ತೆ. ಮತ್ತೆ ಆ ಎಲೆ ಎಲ್ಲ ಕಟಾವಾದ್ಮೇಲೆ ಆ ಗಿಡ ಏನ್ ತೆಗಿತೀರಾ ಅಥವಾ ಅದ್ ಮತ್ತೆ ಚಿಗುರು ಬರುತ್ತಾ ಹೇಗೆ ಸರ್?
ಚಿಗುರು ಬರಲ್ಲ ಅದನ್ನ. ಅದು ಎಲೆ ಗಿಡ ಕಟಾವಾದ್ಮೇಲೆ ಭೂಮಿ ಮತ್ತೆ ರೋಟಿ ಓಡಿಸ್ತೀವಿ, ಉಳುಮೆ.
ಅದು ಫುಲ್ ಆ ಕಾಂಡ ಯಾವುದಕ್ಕೂ ಉಪಯೋಗ ಇಲ್ಲ.
ಉಪಯೋಗ ಬರಲ್ಲ.
ತಂಬಾಕು ಏನ್ ಬೆಳೆ ಬೆಳಿತೀರಾ ಆ ಬೆಳೆಗೆ ಹಲವಾರು ರೋಗಗಳು ಕಾಡುತ್ತೆ ಅಂತ ಹೇಳ್ತಾರೆ. ಉದಾಹರಣೆಗೆ ಈ ಕೊಳೆ ರೋಗ, ಚುಕ್ಕಿ ರೋಗ, ಕಪ್ಪೆ ಕಣ್ಣು ರೋಗ, ಚಿತ್ರಿ ರೋಗ, ಬೂದಿ ರೋಗ, ಮೊಸಾಯಿಕ್ ರೋಗ, ಮತ್ತು ಈ ಎಲೆ ಮಡಚೋ ಅಂತ ರೋಗ, ಬೋಡು ರೋಗ, ಈ ಥರದ್ದೆಲ್ಲ, ಮತ್ತು ಕೆಲವೆಲ್ಲ ಕೀಟಗಳು ಬಾಧೆ ನೀಡುತ್ತೆ ಅಂತ ಹೇಳ್ತೀವಿ. ಈ ರೋಗಗಳನ್ನು ತಗೊಂಡಾಗ ಯಾವ ರೋಗ ಹೆಚ್ಚು ಗಿಡಕ್ಕೆ ಬೆಳೆ ಹಾನಿ ಮಾಡುತ್ತೆ, ಅಥವಾ ಈ ರೋಗ ಬಂದಾಗ ಹೇಗೆ ನಾವು ಗುರುತಿಸ್ಬೋದು, ಈ ರೋಗ ಬಂದಿದೆ ಅಂತ ಹೇಗೆ ಗುರುತಿಸ್ಬೋದು ಸರ್?
ಸೊರಗು ರೋಗ ಅಂತ ಬಂದಿದೆ ಮೇಡಮ್ ಅವರೇ, ಪಟ್ಟು ಗೊತ್ತಾಗುತ್ತೆ ಅದು. ಸೊರಗು ರೋಗ ಅಂದರೆ ಅದು ಒಂದು ಭಾಗ ಎಲೆನೇ ಈ ಥರ ವಾರದಂಗೆ ಕೆಳಕಿದಾಗುತ್ತೆ, ಅದು ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಸೊರಗು ರೋಗ ಅಂದರೆ ಅದು ಗಿಡನೇ ಬರ್ನ ಮಾಡಾಕ್ತದೆ, ಅದು ಬೆಳವಣಿಗೆ ಬರಲ್ಲ, ಇದು ಆಗಲ್ಲ. ಅದು ಫಸ್ಟ್ ಸ್ಟಾರ್ಟಿಂಗ್ ಗೊತ್ತಾಗೋದೆ ಅದು ಸೊರಗು ರೋಗ.
ಅದಂತೂ ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ ಅದ್ರ ಹೊಗೆ ಸೊಪ್ಪಲ್ಲಿ.
ಆ ರೋಗ ಹೇಗೆ ಗುರುತಿಸ್ತೀರಾ ಸರ್?
ಅದು ಗುರುತಿಸ್ಬೇಕಾದ್ರೆ ಏನಿಲ್ಲ, ಇವಾಗ ಎಲ್ಲ ಗಿಡ ನಾಟಿ ಮಾಡಿರ್ತೀವಿ, ಅದು ಗೊಬ್ಬರ ಕೊಟ್ಟ ನಂತರ ಗಿಡ ಗೊಬ್ಬರ ಎಳೆದಾಗ ಒಂದು ಸ್ವಲ್ಪ ಗಿಡ ಇದು ಗರುವಾಗಿ ಚೆನ್ನಾಗಿ ಇದಾಗಿರ್ತದೆ, ಆರೋಗ್ಯವಾಗಿರಿದಾಗ ಅದು ಗೊತ್ತಾಗುತ್ತೆ. ಒಂದು ಸೈಡ್ ಭಾಗ ಫುಲ್ ಕೆಳಕ್ಕೆ ಎಲೆ ಬಿದ್ದೋಗುತ್ತೆ, ಒಂಥರ ವಾರ ಆದಂಗೆ. ಕೆಲವೊಂದು ಇನ್ನೊಂದು ಎಲೆ ಚಿಕ್ಕದಾಗಿರ್ತದೆ, ಆವಾಗ ಗೊತ್ತಾಗುತ್ತೆ ನಮಗೆ ಸೊರಗು ರೋಗ ಬಂದಿದೆ ಗಿಡ ಅಂತ.
ಆ ಸಮಯದಲ್ಲಿ ನೀವು ಆ ರೋಗಕ್ಕೆ ಏನಾದರೂ ಔಷಧಿ ಸಿಂಪಡಣೆ
ಮಾಡುತ್ತೀವಿ ಅಂದ್ರೆ ಅದು ಮೈಲ್ ತುತ್ತು ಸುಣ್ಣ ಹಾಕಿ ಮಾಡಿ ಅಂತ ಹೇಳ್ತಾರೆ, ಬುಡಕ್ಕೆ ಬಿಟ್ಟು ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಮಾಡ್ತಾವ್ರೆ, ಈ ವರ್ಷದಲ್ಲಿ ಮಾಡಿ ಸ್ವಲ್ಪ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ತಾರೆ. ಮಾಡಿಲ್ಲ ನಾವು ಯಾವಾಗಲೂ ಮಾಡಿರೋರು ಸ್ವಲ್ಪ ಪರವಾಗಿಲ್ಲ ಅಂತಾರೆ. ಜಾಸ್ತಿ ಜಮೀನು ಅದೇ ಆದ್ರೆ ಆ ಜಮೀನು ಮಾಡಲ್ಲ ಇನ್ನಾರು.
ಒಟ್ನಲ್ಲಿ ಆ ರೋಗ ಬಂದ್ರೆ ಅದಕ್ಕೊಂದು ಪರಿಹಾರ ಇದೆ,
ಪರಿಹಾರ ಇದೆ. ಅಷ್ಟು ಇನ್ನು ಆರೋಗ್ಯ ಇಲ್ಲ ಗಿಡ, ಅದು ಇಳುವರಿನೂ ಬರಲ್ಲ ಅಷ್ಟು.
ಒಮ್ಮೆ ಆ ರೋಗ ತಗುಲ್ತು ಅಂದ್ರೆ ನಾವ್ ಏನೇ ಪರಿಹಾರಾತ್ಮಕವಾಗಿ ಔಷಧಿ ಸಿಂಪಡಣೆ ಮಾಡಿದ್ರು ಕೂಡ ಇಳುವರಿ ಕಡಿಮೆ ಅಂತ ಹೇಳ್ತೀರಾ. ಮತ್ತೆ ಸರ್, ಈ ತಂಬಾಕು ಬೆಳೆ ಬೆಳೆಯೋದು ಕಾನೂನು ಬಾಹಿರ ಅಂತ ಹೇಳ್ತಾರೆ. ಅಂದರೆ ಒಪ್ಪಿಗೆ ಇರಬೇಕು, ಸರ್ಕಾರದ ವತಿಯಿಂದ ಒಪ್ಪಿಗೆ ಪಡ್ಕೊಂಡು ಬೆಳಿಬೇಕು ಅಂತ ಹೇಳ್ತಾರೆ. ಈಗ ಕೆಲವು ರೈತರು ಅಕ್ಕಪಕ್ಕ ಜಮೀನಲ್ಲಿ ಬೆಳೆಯುವಾಗ ಯಾರಿಗೋ ಒಬ್ಬರಿಗೆ ಲೈಸೆನ್ಸ್ ಕೊಟ್ಟಿರ್ತಾರೆ. ನಿಮ್ಮ ಪಕ್ಕದ ಜಮೀನಿಗೆ ಲೈಸೆನ್ಸ್ ಇರುತ್ತೆ ಅಂದ್ಕೊಳ್ಳಿ, ಅಥವಾ ನಿಮಗೆ ಲೈಸೆನ್ಸ್ ಇರುತ್ತೆ ಬೆಳಿಲಿಕ್ಕೆ, ನಿಮ್ಮ ಜಮೀನಿನ ಪಕ್ಕದಲ್ಲೇ ಇನ್ನೊಂದು ಜಮೀನಿರುತ್ತೆ, ಅವ್ರಿಗೂ ಬೆಳಿಬೇಕು ಅಂದರೆ ನೀವು ಹೆಚ್ಚು ಲಾಭನ ಗಳಿಸಿರೋದು ನೋಡಿ ಅವ್ರಿಗೂ ಬೆಳಿಬೇಕು ಅಂತ ಅನಿಸುತ್ತೆ. ಆ ಸಮಯದಲ್ಲಿ ಅವರು ತಾವು ಸರ್ಕಾರದ ಒಪ್ಪಿಗೆಗೆ ಕಾಯಬೇಕಾಗುತ್ತಾ ಅಥವಾ ನಿಮ್ಮೊಂದಿಗೆ ಕೈ ಜೋಡಿಸಿ ಎರಡೂ ಜಮೀನನ್ನು ಒಟ್ಟಿಗೆ ಮಾಡಿ ಬೆಳೆ ಬೆಳಿಬೋದಾ? ಹೇಗೆ ನಮ್ಮ ರೈತರಿಗೆ ಮಾಹಿತಿ ಕೊಡ್ತೀರಾ ಸರ್?
ಸರ್ಕಾರ ಇದನ್ನ ಅನುಮತಿ ಅಂತ ಆಗಬೇಕಿಲ್ಲ ಹೊಗೆಸೊಪ್ಪು ಬೆಳೆಯಕ್ಕೆ. ನಾವೇನು ಈಗ ನಮ್ಮದು ಲೈಸೆನ್ಸ್ ಇಲ್ಲ ಅಂದರೆ ಹೊಗೆಸೊಪ್ಪು ಬೆಳಿತೀವಿ, ಒಂದು ಕಾರ್ಡ್ ಒಂದು ಕೊಟ್ಟಿರ್ತಾರೆ, ಅದು ಲಾಸ್ಟಲ್ಲಿ ಕೊಡ್ತಾರೆ. ಒಂದು 100ಕ್ಕೆ 150 ರೂಪಾಯಿ, ಕೆಜಿಗೆ 2 ರೂಪಾಯಿ, ಕಾರ್ಡ್ದಾರರು ಅಂತಲೇ ಅದು, ಅದು ಕಾರ್ಡುದಾರರು ಅಂತ ಅದು. ಅದಕ್ಕೆ ಕಮಿಷನ್ ಬೋರ್ಡಲ್ಲೇ ಕಟ್ಟಾಯ್ತದೆ. ನಾವು ಸೊಪ್ಪು ಬಿಟ್ಟಾಗ 100ಕ್ಕೆ 150 ರೂಪಾಯಿ, ಕೆಜಿಗೆ 2 ರೂಪಾಯಿ, ಅದು ಅಲ್ಲೇ ಕಟ್ಟಾಯ್ತದೆ. ಕಟ್ಟಾಗ್ಬಿಟ್ಟು ನಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಇಲ್ಲ ನಾವು ಅದಕ್ಕೆ ಬಿಡೋದು ಬೇಡ ಅಂತಂದರೆ ಪಾಸ್ಬುಕ್ಗಳು ಇರುತ್ತೆ ಬೇರೆ ಹತ್ರ. ಈಗ ಹೊಗೆ ಸೊಪ್ಪು ಬೆಳೆನೋರು ಇರ್ತಾರಲ್ಲ, ಅವ್ರ ಹತ್ರ ಒಂದು 20,000 25,000 ಕೊಟ್ಟು ಬುಕ್ ಮಾಡ್ಕೊಂಡು ಅವ್ರ ಹೆಸರಿಗೆ ಬಿಟ್ಟರೆ ದುಡ್ಡು ಅವ್ರ ಹೆಸರಿಗೆ ಹೋಗುತ್ತೆ. ಅವ್ರ ಹೆಸರಿಗೆ ಹೋದಾಗ ಅವರು ನಮ್ಗೆ ಅವ್ರ ಕಮಿಷನ್ ಮುರ್ಕೊಂಡು ನಮಗೆ ದುಡ್ಡು ಕೊಡ್ತಾರೆ.
ಅಂದರೆ ಇವಾಗ ನಾವು ಕಾರ್ಡುದಾರರು ಅಲ್ಲ ಅಥವಾ ಲೈಸೆನ್ಸು ಇಲ್ಲ ಅಂತ ಹೇಳಿದಾಗ ನಾವು ಪಕ್ಕದ ಜಮೀನವ್ರಿಗೆ ಆ ಎಲ್ಲ ಸೌಲಭ್ಯಗಳು ಸಿಕ್ಕಾಗ ಹಾಗೆ ಹೊಂದಾಣಿಕೆ ಮಾಡಿ
ಬೆಳೀತಾರೆ. ಬೆಳೆದದೇ ನಾನು ಹೇಳಿದ್ನಲ್ಲ, ಇವಾಗ ಬೇರೆಯವರು ಯಾರು ಹಿಂಗಿರ್ತಾರಲ್ಲ, ಸೊಪ್ಪು ಬೆಳೆದ್ರೆ ಕಮ್ಮಿ ಬೆಳೆದ್ರೆ ಇರ್ತಾರೆ. ಈಗ 1700 ಕೆಜಿ ಕೊಟ್ಟಿರ್ತಾರೆ, ಅದರಲ್ಲಿ ಅವ್ರದ್ದು 1700 ಕೆಜಿಲಿ ಕೋಟ ತುಂಬಲ್ಲ. ಇನ್ನು ಪಕ್ಕದವ್ರು ಈಗ ನಾವೊಂದು 1000 ಕೆಜಿ ಬೆಳೆದು ಇನ್ನು 700 ಕೆಜಿ ಬಾಕಿ ಉಳಿತದೆ. ಆ ಜಾಕಿ ಇವ್ರನ್ನ ಬಿಡ್ಕೋ ಸೊಪ್ಪ ನೀನು ಅಂತ ಹೇಳಿ ಬಿಡಿಸ್ತಾರೆ.
ಈ ತಂಬಾಕು ಬೆಳೆ ಬೆಳೆಯೋದ್ರಿಂದ ಏನು ಅನುಕೂಲ ಇದೆ ಸರ್? ಈ ತಂಬಾಕು ಯಾವುದಕ್ಕೆ ಉಪಯೋಗಕ್ಕೆ ಹೋಗುತ್ತೆ ನೀವು ಬೆಳೆಯುವಂಥ ತಂಬಾಕು?
ಅದು ನಾವು ಹೇಳಿದ್ವಲ್ಲ ಮೊದಲೇ, ಸಿಗರೇಟು
ಬಿಡಿ, ಸಿಗರೇಟು ಅದು ಬಿಟ್ಟು ಬೇರೆ ಇನ್ಯಾವುದಕ್ಕೂ ಅದು ಬಳಕೆ ಆಗೋದಿಲ್ಲ.
ಬೇದಿಕೇನು ಜಾಸ್ತಿ ಏನು ಹೋಗಲ್ಲ, ಅದು ಬಳಕೆ ಆಗೋದಿಲ್ಲ.
ಸೊ ಇದರ ಲಾಭ ಹೇಗೆ?
ಲಾಭ ಅದೇ, ಹಿಂಗೆ ನಾವು ಇದೇನೋ ನಮ್ಗೆ ಆರ್ಡ್ರ್ ಆಗ್ಬಿಡುತ್ತೆ ಅದು ಹೊಗೆ ಸೊಪ್ಪು.
ಹ್ಮ್. ಹ್ಮ್ ಹ್ಮ್.
ಲಾಭ ಅನ್ನೋದು ಈಗ KG average 150 ರೂಪಾಯಿ ಬರುತ್ತೆ. ಈಗ ಖರ್ಚು ಈ ಥರ ಎಲ್ಲ ಕಳೆದು ನಮಗೂ ಸ್ವಲ್ಪ ಅಲ್ಪ ಸ್ವಲ್ಪ ಉಳಿತೆ ಅಷ್ಟೇ.
ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಆ ಥರ ಏನೋ ನಮಗೇನು ಲಾಭ ಅಂತ ಏನೋ ಇದು ಮಾಡೋದಿಲ್ಲ.
ಹ್ಮ್. ಇವಾಗ ನೀವು 1-1.5 ಎಕರೆಗೆ ನೀವು ತಂಬಾಕು ಹಾಕಿದ್ದೀರಾ.
ಹ್ಞೂ
ಆ ತಂಬಾಕು ಹಾಕ್ಲಿಕ್ಕೆ ನಿಮಗೆ ಎಷ್ಟು ವೆಚ್ಚ ಆಯಿತು ಸರ್? 1.5 ಎಕರೆಗೆ ನೀವು ತಂಬಾಕು ಬೆಳೀಲಿಕ್ಕೆ?
1.5 ಎಕರೆ ಒಂದು 2 ಎಕರೆ ಹಾಕ್ತೀವಿ.
ಹ್ಮ್.
ಒಂದು ಹೆಚ್ಚು ಕಡಿಮೆ ಒಂದು 2 ಲಕ್ಷ ರೂಪಾಯಿ, 2.5 ಲಕ್ಷ ರೂಪಾಯಿ ಅದ್ರ ಖರ್ಚು ಬರುತ್ತೆ.
ಓ, ಅಷ್ಟು ಖರ್ಚು ಬರುತ್ತೆ.
ಹ್ಞೂ
ನೀವು 2-2.5 ಲಕ್ಷ ಖರ್ಚು ಮಾಡಿ 1.5 ಎಕರೆಗೆ ಜಮೀನಿಗೆ ತಂಬಾಕು ಹಾಕಿದ್ದಾಗ ಅದರ ಎಲ್ಲ ಕಟಾವೆಲ್ಲ ಆದಮೇಲೆ ನಿಮಗೆ ಅಂದರೆ ಮಾರುಕಟ್ಟೆಯ ಹಂತಕ್ಕೆ ಹೋದ್ಮೇಲೆ ಎಷ್ಟು ಲಾಭನ ನೀವು ಪಡೆದಿದ್ದೀರಾ?
ಅದು ಲಾಭ ಅಷ್ಟು ಖರ್ಚು ಕಳೆದು ನಮಗೆ 1 ಲಕ್ಷ 1.5 ಲಕ್ಷ ಅಷ್ಟು ಉಳಿಯುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಅಂದರೆ ನೀವೇನು ಖರ್ಚು ಮಾಡಿದ್ದೀರಾ ಅದರ ದುಪ್ಪಟ್ಟು ನಿಮಗೆ ಬಂದೇ ಬರುತ್ತೆ ಆ ಒಂದು ತಂಬಾಕು ಬೆಳೆಯಿಂದ.
ಹ್ಞೂ ಹ್ಞೂ
ಹಾಗೆ ಈ ಶಾಖದಿಂದ ಹದ ಮಾಡೋದು ಮತ್ತು ಹವೆಯಿಂದ ಹದ ಮಾಡೋದು ನೀವು ಹೇಳಿದ್ರಲ್ಲ, ಒಂದು ಮನೆ ಮಾಡಬೇಕು, ಆ ಮನೆಗೆ ಉರುವಲು ಹಾಕಿ ಅದನ್ನು ಹದಗೊಳಿಸ್ತೀವಿ ಅಂತ ಹೇಳಿದ್ರಿ.
ಹ್ಞೂ
ಆ ಒಂದು ಹಂತದಲ್ಲಿ ಈ ಶಾಖದಿಂದ ಹದಗೊಳಿಸೋದೇ ಬೇರೆ ವಿಧಾನ, ಹವೆಯಿಂದ ಹದಗೊಳಿಸೋದೇ ಬೇರೆ ವಿಧಾನನ, ಅಥವಾ ಈ ಶಾಖ ಏನು ಕೊಡ್ತೀರಾ ಅದರಲ್ಲೇ ಬರುವಂಥ ಹವೆನಾ, ಅದು ಹೇಗೆ ಸರ್ ಅದು?
ಅದು ಪೈಪ್ ಸೆಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ ನಾನು, ಬಾಕ್ಸ್ ಟೈಪ್ ಮಾಡ್ಕೊಂಡಿದ್ದು ಮಾಡಿ ಅಂತ ಹೇಳಿದ್ವಲ್ಲ, ಅದು ಉರಿ ಹಾಕ್ತೀವಲ್ಲ, ಹವೆ ಟೈಪಲ್ಲೇ ಬೇಯೋದು ಅದು.
ಹ್ಮ್ ಹ್ಮ್. ಹ್ಮ್. ಈ ತಂಬಾಕು ಬೆಳೆ ಅನ್ನೋದು 17ನೇ ಶತಮಾನದಲ್ಲಿ ಪೋರ್ಚುಗೀಸರು ನಮ್ಮ ಭಾರತ ದೇಶಕ್ಕೆ ತಂದುಕೊಟ್ರು ಅಂತ ಒಂದು ಮಾಹಿತಿ ಇದೆ. ಈ ಒಂದು ಹಂತದಲ್ಲಿ ಅವರು ತಂದಾಗ 60 ತಳಿಗಳು ಈ ಒಂದು ತಂಬಾಕು ಬೆಳೆನಲ್ಲಿ ಇತ್ತಂತೆ. 60 ತಳಿಗಳನ್ನ ನಾವು ಕಾಣ್ತಾ ಇದ್ವಿ. ಆದರೆ ಈಗ ಮಾನವನ ಉಪಯೋಗಕ್ಕಾಗಿ, ಅಂದರೆ ನೀವೇನು ಹೇಳಿದ್ರಿ ಬಿಡಿ ಸಿಗರೇಟು ತಯಾರಿಕೆಗೆ ಮಾತ್ರ ಇದು ಹೋಗ್ತಾ ಇದೆ ಅಂತ, ಆ ಮಾನವನ ಉಪಯೋಗಕ್ಕಾಗಿ ಇರುವಂಥ ತಳಿಗಳನ್ನು ನಾವು ಟಿಬೇಕಮ್ ಮತ್ತು ರಸ್ಟಿಕಾ ಅಂತ ಕರಿತೀವಿ. ಮತ್ತು ನೀವೇನು ಹೇಳಿದ್ರಿ CH3, CH32, Kanchana ಅದೆಲ್ಲ ಹೇಳಿದ್ರಲ್ಲ, ಅದೆಲ್ಲ ಕೂಡ ಆ ತಳಿಗಳಿಗೆ ಸೇರ್ಕೊಳ್ಳುತ್ತೆ. ಸೊ ಈಗ ನಾವು ತಂಬಾಕು ಬೆಳೆ ಬೆಳೆಯುವಾಗ ಮಣ್ಣಿನ ಬಗ್ಗೆ ಹೇಳಿದ್ರಿ, ಮತ್ತು ಅದನ್ನು ಹೇಗೆ ಹದ ಮಾಡಬೇಕು ಅಂತ ಹೇಳಿದ್ರಿ. ನೀರಿನ ಪ್ರಮಾಣ ಹೇಗಿರಬೇಕು ಸರ್ ಆ ತಂಬಾಕು ಬೆಳೆಗೆ?
ನೀರು ಜಾಸ್ತಿ ಏನು ಬೇಕಿಲ್ಲ ಮೇಡಮ್, ಅದಕ್ಕೆ ಜಾಸ್ತಿ ಏನು ಬೇಕಿಲ್ಲ ಮಳೆ ನೀರು.
ಜಾಸ್ತಿ ಬೇಕಿಲ್ಲ. ಹಾಂ, ಅಂದರೆ ಎಷ್ಟು ದಿನಗಳಿಗೊಮ್ಮೆ ನೀರು ಹಾಯಿಸ್ಬೇಕಾಗತ್ತೆ ಅಥವಾ ಯಾವ ಹಂತದಲ್ಲಿ ಅದಕ್ಕೆ ನೀರು ಬೇಕು ಅನ್ನೋ?
ಇವಾಗ ನಾಟಿ ಮಾಡುವಾಗ ನಮಗೆ ಮಳೆ ಇಲ್ಲ ಅಂದರೆ ಈಗ ಬೋರ್ವೆಲ್ಲಲ್ಲಿ ಅಂಬಲ್ಲಿ ಹಾಕ್ಕೊಂಡು ಅರೆಗೆ ಮಾಡ್ಕೊಂಡು ನೀರು ಗುಣಿ ನೀರು ಹಾಕೊಂಡು ನೆಡ್ತೀವಿ.
ಹ್ಞೂ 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 ಹ್ಞೂ
ನೆಟ್ಟು ಒಂದು ಮಳೆ ಇಲ್ಲ ಅಂದ್ರೆ ಒಂದು 20 ದಿನಕ್ಕೆ ಒಂದು ಹದ ಹೊಡೆದು ಸ್ಪ್ರಿಂಕ್ಲರ್ ಮಾಡಿ ಬೆಳಿಬೋದು.
ಹ್ಞೂ.
ಸ್ಪ್ರಿಂಕ್ಲರ್
ಸ್ಪ್ರಿಂಕ್ಲರ್ ವ್ಯವಸ್ಥೆ ಇದ್ದರೆ ಅನುಕೂಲ ಅಂತ.
ಬೆಳಿಬೋದು, ಅನುಕೂಲ.
ಹಾಂ, ಮತ್ತು ಅದು ನೀರಿನ ವ್ಯವಸ್ಥೆ ಅಂದರೆ ಈಗ ಒಂದಷ್ಟು ತಿಂಗಳುಗಳ ಕಾಲ ಅದನ್ನು ಆರೈಕೆ ಮಾಡಬೇಕು. ಅಂದರೆ ಒಂದು 4-5 ಇಂಚು ಬೆಳೆದು ಆದಮೇಲೆ ನೀವು ಭೂಮಿಗೆ ಏನು ನಾಟಿ ಮಾಡ್ತೀರಾ, ಆವಾಗ ಅಲ್ಲಿಂದ 2 ತಿಂಗಳವರೆಗೂ ಅದಕ್ಕೆ ಆಗಾಗ ನೀರಿನ ಅಂಶ ಸಿಗ್ತಾ ಇರಬೇಕು.
2 ತಿಂಗಳು. ಮಳೆ ಆಶ್ರಮ.
ಅದಾದಮೇಲೆ ಸರ್ ಅದು 5 ಅಡಿ ಎತ್ತರ ಬೆಳೆಯುತ್ತಲ್ವಾ, ಅಂದರೆ ಕಟಾವಿಗೆ ಬಂದಾಗ ಅದಕ್ಕೆ ನೀರಿನ ಅವಶ್ಯಕತೆ ಏನಿರೋದಿಲ್ಲ ಅಂತ ಹೇಳ್ತೀರಾ?
ಅವಶ್ಯಕತೆ ಇರಲ್ಲ ಇರಲ್ಲ ಇರಲ್ಲ.
ಹಾಂ, ಮತ್ತು ಯಾವ್ಯಾವ ಗೊಬ್ಬರಗಳನ್ನು ಬಳಸ್ತೀರಾ ಸರ್ ಒಳ್ಳೆ ಇಳುವರಿ ಪಡಿಲಿಕ್ಕೆ?
ಅದು DAP, potash, CN ಈ ಮೂರೇ ಅದಕ್ಕೆ ಉಪಯೋಗಿಸೋದು ಜಾಸ್ತಿ.
ಹ್ಞೂ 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 ಆ ಮೂರ ರೀತಿಯ ಗೊಬ್ಬರಗಳನ್ನು ಬಳಸಿದ್ರೆ ಇಳುವರಿ ಚೆನ್ನಾಗಿ ಬರುತ್ತೆ.
ಗೊಬ್ಬರ ಅಷ್ಟೇ
ಹ್ಞೂ ಹ್ಞೂ ಹಾಗೆ ಸರ್, ನಮ್ಮ ರೈತರಿಗೆ ಈ ತಂಬಾಕು ಬಗ್ಗೆ ಬೆಳೆ ಬೆಳೆದ ಮೇಲೆ ಅದನ್ನು ಸಾಗಣೆ ಮಾಡೋದು ಒಂದು ದೊಡ್ಡ ವಿಷಯ.
ಅಷ್ಟೇ ಬರೋದು ಅದ್ರಲ್ಲಿ.
ಯಾಕೆಂದರೆ ಬೆಳೆಯೇನೋ ಬೆಳೆದು ಬಿಡ್ತಾರೆ ಮಾದರಿ ರೈತರು, ನಿಮ್ಮಂಥವ್ರು ಅವರು ಮಾಹಿತಿ ಕೊಟ್ಟು ಸಲಹೆ ಕೊಟ್ಟು ಬೆಳೆನ ಬೆಳೀತಾರೆ. ಆದರೆ ಅದನ್ನು ಮಾರುಕಟ್ಟೆ ಮಾಡಬೇಕಲ್ಲ, ಹೇಗೆ?
ಮಾರ್ಕೆಟ್ ಇದೆಯಲ್ಲ ಓಪನ್ನು.
ಹಾಂ, ಹೇಗೆ, ಎಲ್ಲಿದೆ ಸರ ಮಾರುಕಟ್ಟೆ ಎಲ್ಲಿದೆ?
ನಮ್ಮ ರಾಮನಾಪುರನೇ ಇದೆ, ರಾಮನಾಪುರ ಇದೆ.
ಹಾಂ, ರಾಮಾಪುರ. ಹಾಂ, ಅಂದರೆ ಅಲ್ಲಿ ಯಾವ ರೀತಿ ತಗೋತಾರೆ?
ಅಲ್ಲಿದೆ ಮಾರ್ಕೆಟು.
ಅದು KG ಲೆಕ್ಕದಲ್ಲಿ ತಗೋತಾರಾ ಅಥವಾ ಏನು KG ಲೆಕ್ಕ ತಗೋ ಒಂದಕ್ಕೆ?
KG ಲೆಕ್ಕನೇ ಬೇಲ್ ಮಾಡ್ತೀವಲ್ಲ ಇಲ್ಲಿ ಮನೇಲಿ, ಇದು ಒಂದು ಫಸ್ಟು ಸೆಕೆಂಡ್ ಅಂತ ಮಾಡಿರ್ತೀವಲ್ಲ, ಅದೊಂದು ಬೇಲ್ ಮಾಡ್ತೀವಿ.
ಹಾಂ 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 ಬೆಂದ ಮೇಲೆ. ಹಾಂ ಹಾಂ, ಗ್ರೇಡ್ಸು. ಹ್ಞೂ
ಒಂದು ಬಾಕ್ಸ್ ಟೈಪ್ ಒಂದು ಬೇಲ್ ಮಾಡಿ ಅಂತ ಅವಾಗಿಲ್ಲಿ ಮಾರ್ಕೆಟಿಗೆ ಹಾಕ್ತೀವಿ.
ಹ್ಞೂ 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 1 KGಗೆ ಎಷ್ಟಿದೆ ಸರ್ ಅದು?
ಅದೇ ಹೇಳಿದ್ನಲ್ಲ 150 170 ಹಿಂಗೆ ಕೊಡ್ತಾರೆ ಅಂತ.
150ರಿಂದ. ಹ್ಞೂ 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 ಈಗ ಕೊನೆಯದಾಗಿ ಸರ್, ಈ ತಂಬಾಕು ಬೆಳೆ ಬಗ್ಗೆ ಹೇಳೋದಾದರೆ ನಮ್ಮ ರೈತರಿಗೆ ಏನಂತ ಹೇಳ್ತೀರಾ?
60ರಿಂದ ಸ್ಟಾರ್ಟ್ ಆಗುತ್ತೆ, 80ರಿಂದ ಸ್ಟಾರ್ಟ್ ಆಗುತ್ತೆ ಅದು. ಫಸ್ಟು ಸೆಕೆಂಡ್ ಅಂತ ಹೇಳಿದ್ನಲ್ಲ, ಅದು ಆ ಥರ. ತಂಬಾಕು ಬೆಳಿಬೇಕು ಅಂತ ಅವರು ಇಷ್ಟಪಟ್ಟು ಬೆಳಿತೀವಿ ಅಂದರೆ ಮಾಡಿ ತಂಬಾಕು ಥರ ಅಂತ ನಾವು ಸಲಹೆ ಕೊಡ್ತೀವಿ.
ಅಂದರೆ ಯಾವುದೇ ಒಂದು ನಷ್ಟ ಆಗಲಿ, ಕೈ ಸುಟ್ಕೊಳ್ಳೋದಾಗಲಿ ಇಲ್ಲ, ಧೈರ್ಯವಾಗಿ ತಂಬಾಕು ಬೆಳೆ ಬೆಳಿಬೋದು ಮತ್ತು ಸರ್ಕಾರದಿಂದ ಯಾವ ಆಕ್ಷೇಪಣೆಯೂ ಇರೋದಿಲ್ಲ, ಅದೊಂದು ನೀವು ಸಲಹೆನ ಕೊಡ್ತೀರಾ. ಒಳ್ಳೆಯ ಉತ್ತಮ ಮಾಹಿತಿ ಸರ್. ನೀವು 2 ಎಕರೆ ಜಮೀನಲ್ಲಿ 1.5 ಎಕರೆ ತಂಬಾಕಿಗೆ ಬಳಸ್ಕೊಂಡು ಉಳಿದಂಥ ಜಮೀನಲ್ಲಿ ನೀವು ರಾಗಿ, ಭತ್ತ, ತೆಂಗು, ಅಡಿಕೆ ವಿವಿಧ ಬೆಳೆಗಳನ್ನು ಕೂಡ ಬೆಳ್ಕೊತಾ ಇದ್ದೀರಾ. ಅದನ್ನು ಇದ್ರ ಜೊತೆಗೆ ಅದನ್ನು ಹೇಗೆ ಗಮನ ಕೊಟ್ಟು ಬೆಳೆಯೋಕ್ಕಾಗ್ತಾ ಇದೆ, ಎರಡನ್ನೂ ಹೇಗೆ ನೋಡ್ಕೋತಾ ಇದ್ದೀರಾ ಸರ್?
ಈಗ ತಂಬಾಕು ಅಂದರೆ ಮುಗಿದ ಮೇಲೆ ರಾಗಿ ಹಾಕತ್ತೀವಿ.
ಹ್ಞೂ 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 ಅಂದರೆ ತಂಬಾಕು ಬೆಳೆ ಬೆಳೆದ ಜಮೀನಲ್ಲೇ ನೀವು ರಾಗಿ ಹಾಕ್ತೀರೋ ಹೇಗೆ?
ಅದಕ್ಕೆ ಕಟಾವು ಮಾಡಿದ ಮುಗಿದ ರಾಗಿ ಅದಕ್ಕೆ ಹಾಕಿದ್ವಿ.
ಹಾಂ ಹಾಂ ಹಾಂ
ಇನ್ನೇ ಅದಕ್ಕೆ ಬೇರೆ ಹಾಕಲ್ಲ, ಅದಕ್ಕೆ ರಾಗಿ ಹಾಕ್ತೀವಿ ಉಳುಮೆ ಮಾಡ್ಬಿಟ್ಟು.
ಹ್ಞೂ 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 ರಾಗಿ ಬೆಳೆನಲ್ಲಿ ನೀವು ಯಾವ ತಳಿನ ಬೆಳೀತಾ ಇದ್ದೀರಾ ಸರ್?
ನಾವು ಮಾಮೂಲಿ ಹಿಂದೆ ಬೆಂಗಳೂರು ಕುಳ್ಳ ಇವಂತ ಬೆಳೆಯೋರಲ್ಲ, ನಮ್ಮ ಹಳ್ಳಿ ತಳಿನೇ ನಾವು ಹಾಕ್ತಾ ಇರೋದು ನಾವು.
ಹ್ಞೂ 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 ಈಗ ರಾಗಿನಲ್ಲಿ ಅರುಣ, ಉದಯ, ಪೂರ್ಣ, ಅನ್ನಪೂರ್ಣ ಈ ರೀತಿ ಎಲ್ಲ ಬೆಳೆಗಳಿದೆ, ತಳಿಗಳಿದೆ. ಅದರಲ್ಲಿ ನೀವು ಯಾವ ತಳಿನ ಆಯ್ಕೆ ಮಾಡ್ಕೊಂಡಿದ್ದೀರಾ?
ಮಾಮೂಲಿ ನಾವು ಹಿಂದೆ ನಮ್ಮ ಏನು ಬೆಳೀತಿರೋ ನಮ್ಮ ತಂದೆಯವ್ರ ಕಾಲದಿಂದ ಬೆಂಗಳೂರು ಕುಳ್ಳ ಈ ಥರ ರಾಗಿ ಬೆಳೀತಾರೆ, ಅದೇ ನಾವು ಜಾಸ್ತಿ ಬೆಳೀತಾ ಇರೋದು ಇವಾಗ.
ಹ್ಞೂ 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 ಹ್ಞೂ
ನಾವು ಇನ್ನು ಯಾವ ಹೈಬ್ರಿಡ್ ಮನೆಗೆ ಊಟಕ್ಕೆ ಅಂತ ಉಪಯೋಗಿಸ್ತಾ ಇರೋದು ಅದೇ ಬೆಳೀತಾ ಇರೋದು ರಾಗಿ.
ಅಂದರೆ ನೀವು ಮನೆ ಉಪಯೋಗಕ್ಕಾಗಿ, ಅಂದರೆ ನಿಮ್ಮ ಆಹಾರಕ್ಕೋಸ್ಕರ ನೀವು ರಾಗಿನ ಬೆಳೀತಾ ಇದ್ದೀರಾ. ತಂಬಾಕು ಬೆಳೆ, ವಾಣಿಜ್ಯ ಬೆಳೆ ಏನು ಅದನ್ನು ಕಟಾವು ಮಾಡಿದ್ಮೇಲೆ ಆ ಒಂದು ಭೂಮಿನ ನೀವು ನೆಕ್ಸ್ಟು ರಾಗಿ ಬೆಳೆ ಬೆಳೀಲಿಕ್ಕೆ ಬಳಸ್ಕೋತಿದ್ದೀರಾ. ಈ ತಂಬಾಕುನ ಸರ್ ನಿರಂತರವಾಗಿ ಬೆಳಿಬೋದು ಅಂತ ಹೇಳ್ತಾರೆ. ಈಗ ರಾಗಿ ಆದರೆ ಒಂದ್ಸಲ ನೀವು ರಾಗಿ ಬೆಳೆ ಬೆಳೆದು ಅದು ಕಟಾವಾದ್ಮೇಲೆ ಕಣ ಎಲ್ಲ ಮಾಡಿ ಆದಮೇಲೆ ಮತ್ತೆ ತಕ್ಷಣಕ್ಕೆ ನೀವು ಅದೇ ಭೂಮಿಗೆ ರಾಗಿ ಹಾಕಿದ್ರೆ ಅಷ್ಟು ಇಳುವರಿ ಬರೋದಿಲ್ಲ.
ರಾಗಿ ಹಾಕಲ್ಲ.
ಆದರೆ ತಂಬಾಕನ್ನ ಹಾಗೆ ಬೆಳಿಬೋದು. ನೀವು ಒಂದ್ಸಲ ಕಟಾವು ಮಾಡಿ ಭೂಮಿನ ಮತ್ತೆ ಹದಗೊಳಿಸಿ ಮತ್ತೆ ನೀವು ತಂಬಾಕನ್ನೇ ಹಾಕಿದ್ರೆ ಒಂದು ವರ್ಷ ಕಾಯಲೇಬೇಕು.
ಇಲ್ಲ, ಮತ್ತೆ ಇನ್ನೊಂದು ವರ್ಷ ಕಾಯ್ತೀವಿ, ಮತ್ತು ಮೇ ತಿಂಗಳವರೆಗೆ ಕಾಯ್ತೀವಿ. ಮತ್ತೆ
ಯಾಕೆ ಅಷ್ಟು ಅಂತರ ಕೊಡ್ತೀರಾ ಸರ್?
ಭೂಮಿ ಫಲವತ್ತತೆ ಮಾಡ್ಕೋಬೇಕಲ್ಲ, ಈಗ ಸಡನ್ ಅದನ್ನೇ ಮಾಡಿದರೆ ಫಲವತ್ತತೆ ಇರೋಕ್ಕಿಲ್ಲ ಭೂಮಿಲಿ, ಸಿಕ್ಕೋದು ಇಳುವರಿ ಬರಲ್ಲ.
ಹ್ಞೂ ಹ್ಞೂ ಫಲವತ್ತತೆ ಸಿಗೋದಿಲ್ಲ ಮತ್ತು ಇಳುವರಿ ಕೂಡ ಹೆಚ್ಚಾಗಿ ಬರಲ್ಲ ಅಂತ ಹೇಳಿಬಿಟ್ಟು ನೀವು ಒಂದು ವರ್ಷದವರೆಗೆ ಅದನ್ನು ಮುಂದೂಡ್ತೀರಾ.
ಹ್ಞೂ ಹ್ಞೂ
ಮತ್ತೆ ಒಂದು ವರ್ಷ ಆದಮೇಲೆ ಅದೇ ಬೆಳೆನ ಅಲ್ಲಿ ಬೆಳೀತೀರಾ.
ಹ್ಞೂ ಬೆಳಿತೀವಿ.
ಹಾಗೆ ಸರ್, ನೀವು ರಾಗಿ ಬೆಳೆಯುವಾಗ ಯಾವ ಒಂದು ಪದ್ಧತಿನ ಅನುಸರಿಸ್ತೀರಾ? ಈ ನಾಟಿ ಮಾಡೋದ್ರಲ್ಲಿ ಪೈರು ಹಾಕೋ ಪದ್ಧತಿ ಇದೆ, ಎರಚೋ ಅಂತ ಪದ್ಧತಿ ಇದೆ.
ನಾಟಿ ಮಾಡೋ ಪದ್ಧತಿ ಈ ರಾಗಿ ಚೆನ್ನಾಗಿ ಇಳುವರಿ ಬರೋದ್ರಲ್ಲಿ, ಒಂದು ಉಳುಮೆ ಮಾಡೋದ್ರಲ್ಲಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಅಂದರೆ ನಾವು ಜಾಸ್ತಿ ಅರೆ ರಾಗಿಯನ್ನು ಚೆಲ್ತೀವಿ ನಮ್ಮಲ್ಲಿ.
ಹ್ಞೂ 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 ಹಾಂ ಹಾಂ. ಈ ತಂಬಾಕು ಬೆಳೆದಿರೋದ್ರಿಂದ ಆ ತಂಬಾಕು ಎಲ್ಲ ಒಂದು ಫಲವತ್ತತೆನ ತಗೊಂಡು ಹೆಚ್ಚು ಇಳುವರಿನ ಕೊಟ್ಟಿರುತ್ತೆ. ಅದೇ ಜಾಗದಲ್ಲಿ ನೀವು ರಾಗಿ ಹಾಕಿದಾಗ ಬೇರೆ ರೈತ ರಾಗಿ ಬೆಳೆದಾಗ ಏನು ಇಳುವರಿ ಸಿಗುತ್ತೆ, ಎಷ್ಟು ಫಸಲು ಸಿಗುತ್ತೆ, ಅಷ್ಟೇ ಫಸಲು ನಿಮಗೆ ಸಿಗುತ್ತಾ ಅಥವಾ ಕಡಿಮೆ ಆಗುತ್ತಾ?
ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ಬೋದು ನಮ್ಮ ಆಗ್ಬೋದು.
ಸ್ವಲ್ಪ ಕಡಿಮೆ ಆಗುತ್ತೆ.
ಅಂದರೆ ನಾವೇನು
ಅಂದರೆ ನೀವು ಅದನ್ನು ವ್ಯಾಪಾರ ದೃಷ್ಟಿ ಅಲ್ಲದೆ ಆಹಾರ ಧಾನ್ಯವಾಗಿ ಬೆಳ್ಕೊಂಡಾಗ ಹಂಗೇನು ಅನಿಸೋದಿಲ್ಲ, ನಮ್ಮ ಮನೆ ಊಟಕ್ಕೆ ನಾವು ರಾಗಿ ಬೆಳ್ಕೊತಿದ್ದೀವಿ ಅಂತ. ಹಾಗೆ ಸರ್, ಅಡಿಕೆ, ಇವಾಗ ಅಡಿಕೆನೂ ನಾನು ಬೆಳೆಯೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಅಡಿಕೆ ಸಸಿಗಳನ್ನ ಹಾಕಿದ್ದೀನಿ ಅಂತ, ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅದನ್ನು ಕೂಡ ಈ ಜಮೀನಲ್ಲೇ, ಅಂದರೆ ಬೇರೆ ಅರ್ಧ ಎಕರೆ ಏನು ಉಳಿಸ್ಕೊಂಡಿದ್ದೀರಾ ಅಲ್ಲಿ?
ಇಲ್ಲ ಬೇರೆ ಅದು ಅದ್ರಲ್ಲಿ ಹಾಕೊಂಡಿದ್ವಿ.
ಅಲ್ಲಿ ಹೇಗೆ ತಗೊಂಡಿದ್ದೀರಾ ಸರ್? ಅಂದರೆ ನೀವೇ ಅಡಿಕೆ ಬೀಜಗಳನ್ನ ನಾಟಿ ಮಾಡಿ ಹಾಕಿರೋದಾ ಅಥವಾ ಸಸಿಗಳನ್ನ ತಂದು ಹಾಕಿರೋದಾ ಹೇಗೆ?
ಸಸಿ ತಂದು ಹಾಕಿರೋದು ನಾವು, ನಾವೇ ಬೀಜ ಅದು ನಾವು ಮಾಡಿರೋದಲ್ಲ, ಸಸಿ ತಂದು ನೆಟ್ಟಿರೋದು ನಾವು.
ಹಾಂ. ಹ್ಞೂ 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 ಅಂದರೆ ಎಷ್ಟು ಅಂತರದಲ್ಲಿ ನೆಟ್ಟಿದ್ದೀರಾ ಸರ್?
ನಾವು 9-8 ನೆಟ್ಟಿದ್ದೀವಿ ಟ್ಯಾಕ್ಟ್ರಿ ಉಳುಮೆ ಮಾಡೋಕ್ಕೆ. ಹ್ಞೂ ಹ್ಞೂ
9ರಿಂದ 8 ಅಡಿ ಗ್ಯಾಪ್ ಕೊಟ್ಬಿಟ್ಟು ಅಂತರ ಕೊಟ್ಟು ನೀವು ಎಷ್ಟು ಸಾಲುಗಳನ್ನ ಮಾಡ್ಕೊಂಡಿದ್ದೀರಾ?
ನೆಟ್ಟಿದ್ದೀವಿ. ಈಗ ಅದರಲ್ಲಿ ನಾವು ಒಂದು 7 ಸಾಲು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಟ್ಯಾಕ್ಟ್ರಿ ಉಳುಮೆ ಮಾಡ್ಕೋಬೇಕು, ಆರಲ್ಲ ಟ್ಯಾಕ್ಟ್ರಿ ಉಳುಮೆ ಮಾಡ್ಕೋಕ್ಕೆ ಟೈಪಲ್ಲಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಈ ಅಡಿಕೆ ಬೆಳೆಗೆ ಸರ್ ಮೊದಲು ಅಂದರೆ ಪ್ರಾಥಮಿಕ ಹಂತದಲ್ಲಿ ನೀವು ಗಿಡಗಳನ್ನ ಹಾಕಿದ ಹಂತದಲ್ಲಿ ಅದು ನೆರಳಿನ ಅವಶ್ಯಕತೆ ಇರುತ್ತೆ, ಅಂದರೆ ಮಗು ಥರ ಆರೈಕೆ ಮಾಡಬೇಕು ಅಂತ.
ಹ್ಞೂ
ಹಾಗಿದ್ದಾಗ ಆ ನೆರಳಿನ ವ್ಯವಸ್ಥೆಗೆ ಬೇರೆ ಬೆಳೆ, ಈಗ ಬಾಳೆ ಆಗಲಿ ಆ ಥರ ಬೆಳೆನ ಹಾಕ್ಕೋತಾರೆ, ನೀವು ಯಾವುದನ್ನ ಆಶ್ರಯಿಸಿದ್ದೀರಾ?
ನಾವು ಇವಾಗ ಯಾವುದೂ ಮಾಡಿಲ್ಲ. ತೆಂಗಿನ ಗಿಡ ಇದೆಯಲ್ಲ, ಅದ್ರ ನೆರಳಲ್ಲೇ ಇದಾಗಿ ಬೆಳೀತಾ ಇದೆ,
ಹ್ಞೂ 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 ಓ, ತೆಂಗಿನ ಮಧ್ಯ ನೀವು ಅಡಿಕೆ ಹಾಕಿದ್ದೀರಾ.
ಮಾಡ್ಕೊಂಡಿದ್ದೀವಿ. ಹ್ಞೂ
ತೆಂಗಿಗೂ ಅಡಿಕೆಗೂ ನಡುವೆ ಎಷ್ಟು ಅಂತರ ಬಂದಿದೆ ಸರ್ ಅಲ್ಲಿ?
ನಡುವೆ ಈಗ ಅದಕ್ಕೂ ಇದಕ್ಕೂ ಒಂದು 15 ಅಡಿ ಅಂತರ ಇದೆ, ಮಧ್ಯೆ ಒಂದೇ ಲೈನ್ ಮಾಡ್ಕೊಂಡ್ ಬಂದಿದ್ದೀವಿ.
ಇದೆ. ಹಾಂ ಹಾಂ ಹಾಂ. ಅಂದರೆ ಒಂದು ತೆಂಗಿಗೂ ಇನ್ನೊಂದು ತೆಂಗಿಗೂ ಒಂದು 30-33 ಅಡಿ ಅಂತರ ಇರುತ್ತೆ.
ನೋಡಿ.
ಅದ್ರ ಮಧ್ಯೆ ನೀವು ಅಡಿಕೆ ತಗೊಂಡಿದ್ದೀರಾ.
ಅಡಿಕೆ
ಈ ಬೇರೆಲ್ಲ ಹರಡ್ಕೊಂಡಾಗ ಅಡಿಕೆ ಅಷ್ಟು ಚೆನ್ನಾಗಿ ಫಸಲು ಕೊಡುತ್ತಾ ಅಥವಾ ಹೇಗೆ?
ಫಸಲು ಕಮ್ಮಿ ಆಗುತ್ತೆ, ಇರಲಿ.
ಫಸಲು ಕಡಿಮೆ ಆಗುತ್ತೆ. ಅಂದರೆ ನೀವು ಆ ಒಂದು ಅರ್ಧ ಎಕರೆನಲ್ಲಿ ಜಮೀನು ವೇಸ್ಟ್ ಆಗಬಾರ್ದು, ಬೆಳೆನೂ ಬೆಳಿಬೇಕು, ಹೆಚ್ಚು ಆದಾಯ ಅಲ್ಲದೆ ಇದ್ರೂ ಕೂಡ ಒಂದು ಬೆಳೆಯ ಪ್ರಯತ್ನ ಮಾಡ್ತಾ ಇದ್ದೀರಾ. ಅಂದರೆ ಎಲ್ಲ ಥರದ ಬೆಳೆನೂ ಅಲ್ಲಿ ಬೆಳೆಯೋ ಒಂದು ಪ್ರಯತ್ನ. ಒಳ್ಳೆಯದು ಸರ್. ಹಾಗೆ ಭತ್ತ ಕೂಡ ಬೆಳೆದಿದ್ದೀವಿ ಅಂತ ಹೇಳಿದ್ರಿ. ಭತ್ತ ಹಾಕಿದ್ದುಂಟಾ ಹೇಗೆ?
ಭತ್ತ ಹಾಕಿದ್ದು ಉಂಟು.
ಯಾವ ತಳಿನ ಆಯ್ಕೆ ಮಾಡ್ಕೊಂಡಿದ್ರಿ ಸರ್?
ಈಗ ಭತ್ತ ಅಂದರೆ ಹಿಂದೆ ನಮ್ಮೆಲ್ಲ ರಾಜಮುಡಿ ಬೆಳೀತಿದ್ರು, ಈಗ ಸಣ್ಣ ಮಧು ಅಂತ ಇದೆಯಲ್ಲ ಅದನ್ನೇ ಹಾಕ್ತಾಯಿದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಈ ರಾಜಮುಳಿ ಅನ್ನೋದು ಒಂದು ರುಚಿಯಾದಂಥ, ರುಚಿನ ಹೆಚ್ಚಿಸುವಂಥ ಒಂದು ತಳಿ ಅಂತ ಕೇಳಿದ್ದೀವಿ.
ರುಚಿಯಾದ ಊಟ
ಹಾಗೆ ಈ ಮಧು ಅನ್ನೋದು ಹೇಗೆ ಸರ್? ಸಣ್ಣ ಮಧು ಅದು
ಸಣ್ಣ ಮಧು ಅವೆಲ್ಲ ಹೈಬ್ರಿಡ್ ತಳಿಗಳು, ಅಂದರೆ ಅವು ಅಷ್ಟು ಊಟಕ್ಕೆ ರುಚಿ ಇಳುವರಿ ಬರುತ್ತೆ, ಪರವಾಗಿಲ್ಲ.
ಹೆಚ್ಚು ಇಳುವರಿ ಕೊಡುತ್ತೆ. ಇಳುವರಿ ಕೊಡುತ್ತೆ ಬಿಟ್ಟರೆ ಅಷ್ಟು ರುಚಿಸೋದಿಲ್ಲ, ಊಟ ರುಚಿಸೋದಿಲ್ಲ ಅಂತ.
ರುಚಿಸೋದಿಲ್ಲ.
ಮತ್ತು ಸರ್, ಈ ತೆಂಗು ಮತ್ತು ಅಡಿಕೆ ಈ ಎರಡೂ ಬೆಳೆ ತಗೊಂಡಾಗ ನಿಮಗೆ ಯಾವುದರಲ್ಲಿ ಹೆಚ್ಚು ಆಸಕ್ತಿ ಬರುತ್ತೆ?
ಅವು ಇನ್ನೂ ಆದಾಯಕ್ಕೆ ಬಂದಿಲ್ಲ, ಜಾಸ್ತಿ ಆಸಕ್ತಿ ಕಮ್ಮಿ, ಇನ್ನೂ ಫಲಕ್ಕೆ ಬಂದಿರೋದು.
ತೆಂಗು ಕೂಡ ಇನ್ನೂ ಫಲಕ್ಕೆ ಬಂದಿಲ್ಲ. ಹಾಂ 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 ಹಾಂ. ಅಂದರೆ ಈಗ ಪ್ರಾಥಮಿಕ ಹಂತದಲ್ಲಿದ್ದೀರಾ, ಇನ್ನು ಈಗ ಸಸಿಗಳನ್ನ ಕಟ್ಟಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ನೀವು ತಂಬಾಕು ಕಡೆಗೆ ಗಮನ ಹರಿಸಿದ್ದೀರಾ ಈಗ. ಕೊನೆಯದಾಗಿ ನಮ್ಮ ರೈತರಿಗೆ ಚಿಕ್ಕ ಜಾಗ ಅಂತ ಕೊರಗದೇನೆ ಚಿಕ್ಕ ಜಾಗದಲ್ಲೇನೆ ಏನೆಲ್ಲ ಬೆಳೆ ಬೆಳಿಬೋದು ಅನ್ನೋ ಒಂದು ಸ್ಫೂರ್ತಿ ನೀಡಲಿಕ್ಕೆ, ಧೈರ್ಯ ತುಂಬಲಿಕ್ಕೆ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದರೆ ಏನೆಲ್ಲ ಬೆಳೆ ಬೆಳಿಬೋದು, ನೀವು ಪ್ರಯತ್ನ ಪಟ್ಟಿದ್ದೀರಾ ಮತ್ತು ನಿಮ್ಮದೇ ಆದ ಒಂದು ಹೊಸತನವನ್ನು ಅಲ್ಲಿ ತೋರ್ಪಡಿಸಿದ್ದೀರಾ. ಹಾಗೆ ರೈತರು ತಮ್ಮನ್ನು ತಾವು ಒಂದು ವಿಜ್ಞಾನಿಯನ್ನಾಗಿ ಮಾಡಿಕೊಂಡು ಹಲವಾರು ಸಂಶೋಧನೆಗಳನ್ನು ಕೈಗೊಂಡು ಮಾಡಬೇಕು ಅಂದರೆ ಅವ್ರಿಗೇನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಚಿಕ್ಕ ಜಮೀನು ಅಂತ ನಾವೇನು ಕೊರಗೋದ್ರಲ್ಲಿ ಅವಶ್ಯಕತೆ ಏನಿಲ್ಲ.
ಹ್ಞೂ ಹ್ಞೂ.
ನಮ್ಮ ಪ್ರತಿಭೆ ಎಷ್ಟು ಪಟ್ಟು ದುಡಿತೀವೋ ಅಷ್ಟು ಚಿಕ್ಕ ಜಮೀನಲ್ಲಿ ಮಾಡ್ಕೋಬೋದು ನಾವು.
ಹೌದು ಹೌದು.
ನಮಗೆ ಯಾವ ಬೆಳೆ ಮಾಡಬೇಕು ಅಂತ ಶ್ರಮ ಮಾಡಬೇಕು.
ನಿರಂತರ ಶ್ರಮ ಅಲ್ಲಿ ಮುಖ್ಯ ಆಗುತ್ತೆ. ಹೌದು.
ಹ್ಞೂ
ಈ ಜಮೀನಲ್ಲಿ ಏನು ಆಗುತ್ತಪ್ಪ ಅಂತ ಕೈ ಚೆಲ್ಲಿ ಕೂರೋದ್ರ ಬದಲು ಹೌದು.
ಅಂತಂದ್ರೆ ಶ್ರಮ ಪಟ್ಟು ಮಾಡಿದರೆ ಯಾವ ಬೆಳೆ ಮಾಡಿದ್ರೆ ಏನಾಗುತ್ತೆ ಅಂತ ನೋಡಿ ಆ ಟೈಮಿಗೆ ಮಾಡಿದರೆ ಆಗುತ್ತೆ.
ಹ್ಞೂ ಹ್ಞೂ. ಹೌದು. ಇದು ಎಲ್ಲ ರೈತರಿಗೂ ಕೂಡ ಒಂದು ಮಾದರಿ ಆಗಬೇಕು. ರೈತ ವೃತ್ತಿ ಅಂದರೆ ಕೇವಲ ಉಳುಮೆ ಮಾಡೋದು, ಅಜ್ಜ ಮುತ್ತಾತ ತಾತನ ಕಾಲದಿಂದಲೂ ನಡ್ಕೊಂಡು ಬಂದಿರುವಂಥ ಹಳೇ ಬೇಸಾಯ ಪದ್ಧತಿನೇ ಅನುಸರಿಸಿ ಅದೇ ಒಂದು ಇಳುವರಿನ ಕಂಡುಕೊಂಡು ಯಾವುದೋ ಒಂದು ಅಂದರೆ ಏನೂ ಸಾಧನೆ ಆಗ್ತಾ ಇಲ್ಲ ಅಂತ ಕೈ ಚೆಲ್ಲಿ ಕೂರೋದ್ರ ಬದಲು ಆ ಇರೋ ಒಂದು ಜಮೀನಲ್ಲೇ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿ ರೈತ ತಾನೂ ಒಬ್ಬ ವಿಜ್ಞಾನಿ ಅನ್ನೋದನ್ನು ಸಾದರಪಡಿಸ್ಬೋದು. ಆ ಒಂದು ಚಿಕ್ಕ ಜಮೀನಲ್ಲೇ ಹಲವಾರು ರೀತಿಯ ಬೆಳೆಗಳನ್ನು ಬೆಳೆದು ರೈತ ಕೂಡ ಒಬ್ಬ ವಿಜ್ಞಾನಿ, ಹೊಸ ಹೊಸದನ್ನು ಕಂಡಿಡ್ಕೋತಾನೆ. ತಾನು ಮಾಡೋ ಕೆಲಸದಲ್ಲೇ ಹೊಸ ಹೊಸ ವಿಧಾನಗಳನ್ನು, ಪದ್ಧತಿಗಳನ್ನು ಕಂಡಿಡ್ಕೊಂಡು ಅಳವಡಿಸ್ಕೊಂಡು ಯಶಸ್ವಿ ಆಗ್ತಾನೆ ಅನ್ನೋದಕ್ಕೆ ಹಲವಾರು ರೈತರು ನಮಗೆ ಮಾದರಿಯಾಗಿದ್ದಾರೆ. ಅದರಲ್ಲಿ ನೀವು ಒಬ್ಬರು ಕೂಡ. ಕಡಿಮೆ ಜಮೀನಲ್ಲೇ 4ರಿಂದ 5ಕ್ಕಿಂತ ಹೆಚ್ಚು ಬೆಳೆಗಳನ್ನು ಬೆಳೆದು ನಮ್ಮ ರೈತರಿಗೆ ಮಾದರಿಯಾಗಿದ್ದೀರಾ. ನಿಮಗೆ ನಮ್ಮ ಶ್ರೀ ಬಸವ ಟಿವಿಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್.
ಧನ್ಯವಾದ.
ಇದುವರೆಗೂ ಒಳ್ಳೊಳ್ಳೆ ಮಾಹಿತಿಗಳನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ. ನೋಡಿದ್ರಲ್ಲ ವೀಕ್ಷಕರೇ, ಜಮೀನು ಎಷ್ಟೇ ಇರಲಿ, ಅದರ ಫಲವತ್ತತೆನೂ ಎಷ್ಟೇ ಇರಲಿ, ಆ ಜಮೀನು ಚಿಕ್ಕದಾಗಿದ್ರೂ ಕೂಡ ಅದನ್ನೇ ನೀವು ಚೊಕ್ಕ ಜಮೀನಾಗಿ ಮಾಡಿಕೊಂಡು ಏನೆಲ್ಲ ಬೆಳೆ ಬೆಳಿಬೋದು ಮತ್ತು ಹೇಗೆ ನೀವು ವಿಜ್ಞಾನಿಯಾಗಿ ಸಾಧನೆ ಮಾಡ್ಬೋದು ಅನ್ನೋದನ್ನು ನಮ್ಮ ರೈತರು ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ನೀವು ಇದನ್ನು ಅಳವಡಿಸ್ಕೊಳ್ಳಿ. ನಿಮಗೆ ನೆಚ್ಚಿಗೆ ಆಗುವಂಥ, ನಿಮ್ಮ ಭೂಮಿಗೆ ಹೊಂದಿಕೆ ಆಗುವಂತಹ ಬೆಳೆಗಳನ್ನು ಅತಿ ಹೆಚ್ಚಾಗಿ ಬೆಳೀರಿ, ಅತಿ ಹೆಚ್ಚು ಲಾಭವನ್ನು ಗಳಿಸ್ರಿ ಅಂತ ಹೇಳ್ತಾ, ಮತ್ತೆ ನಮ್ಮ ಮುಂದಿನ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೃಷಿಗೆ ಸಂಬಂಧಿಸಿದಂತಹ ಉತ್ತಮ ಮಾಹಿತಿಗಳನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ. ಹೀಗೆ ಕೃಷಿಯ ಬಗ್ಗೆ ಹೆಚ್ಚು ಮಾಹಿತಿ ನಿಮಗೆ ಬೇಕು ಅಂದರೆ ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.